ಯಾರು ಯಾರು ದಾರಿಗೆ ಗೊಸ್ಕೊಂಡು ಬೇಕು ಬಂದಂಗ್ ನಿಂತಿರೋನು, ಜಾಗ ಬಿಡ್ರಿ.
ಜಾಗ ಬೇಕಪ್ಪ, ಇಲ್ಲಿ ನಡ್ಕೊಂಡೋಗು.
ನಾನ್ಯಾರು ಅಂತ ಗೊತ್ತಾ? ನಾನ್ಯಾರು ಅಂತ ಗೊತ್ತಾ? ಲಾಂಡ್ರಿ ಹನುಮಂತು. ನಾನೇನಾರ ಮುನ್ಸ್ಕೊಂಡ್ರೆ ಊರವರೆಲ್ಲ ಗಬ್ಬುನ ತೊಳ್ಬಿಡ್ತಾರೆ ಗೊತ್ತಾ?
ಅಂದ್ರೆ ನೀವು ಅಷ್ಟೊಂದು ಪಾಯ್ಸನ್ ವ್ಯಕ್ತಿನ? ಇವಾಗ ಸಿಕ್ಕಿದ್ದೆ ನೋಡಿ ನನ್ನ ಕೈಗೆ. ಅಲ್ಕ ನನ್ನ ಮಗನ, ಅಲ್ಕ ನನ್ನ ಮಗನ.
ಮಾವ ಬೇಡ ಮಾವ, ಮಾವ ಬೇಡ ಮಾವ,
ಏಯ್ ಲಾಂಡ್ರಿ ನನ್ನ ಮಗ, ನನ್ನ ಮಗನ ಸಿಗಾಕ್ತೀನಿ.
ಬೇಡ ಮಾವ, ಮಾವ ಮಾವ ಹೊಡಿಬೇಡ, ನಿಜ ಹೇಳ್ತೀನಿ ಮಾವ, ಹೊಡಿಬೇಡ, ನಿಜ ಹೇಳ್ತೀನಿ ನಿಜ ಮಾವ, ನಿಜ ಹೇಳ್ತೀನಿ, ಕೈ ಬಿಡು ಮಾವ.
ಅವತ್ ನನ್ನ ಕೈ ಕೊಟ್ಟಿ ಆಟ್ರು ಯಾರು ಅಂತ ಹೇಳ್ಬಿಡ್ಲ.
ಆ ಲೆಟ್ರ್ ಯಾರು ಕೊಟ್ರು ಅಂತ ನಿಜ ಹೇಳ್ಬಿಡ್ತೀನಿ ಮಾವ.
ಹಂಗ್ ಬಾದ ಅದಕ್ಕೆ ನನ್ನ ಮಗನ, ಅಲಲ್ ಟೋಪಿ ನನ್ನ ಮಗನ. ನಿಜ ಹೇಳ
ಮಾವ ಹೇಳಿಲ್ವಾ ಮಾವ, ಯಾರು ಕೊಟ್ರು ಅಂತ ಹೇಳ್ತಿದ್ಯಾ?
ಹೇಳ
ಅಪ್ಪಯ್ಯ, ಕೊನೆಗೂ ಲಾಂಡ್ರಿ ಹನುಮಂತನ ಹಿಡ್ಬಿಟ್ಯಾ?
ಬೇಸಾಯ್ತು ಕಾಮಿ.
ನಿಜ ಹೇಳಿದ್ನಾ? ಹೇಳ್ತಾ?
ಆದ್ರೆ ನೀನು 8:30 ಬಸ್ಗೆ ಕಾಲೇಜ್ಗೆ ಹೋದೋಳು.
ನೀ ಹೇಳ್ಬಿಟ್ಟೆ ನಿಜ.
ಈ ಅಲ್ಕಾ ಬಡ್ಡಿ ಮಗ ಕಟ್ಟೆ ದಾರಿಲಿ ಬಟ್ಟೆ ಸೆನೆಕ್ ಹೋಗೋ ದಾರಿಲಿ ಯಾಕೆ ಬಂದೆ?
ಯಾಕಂದ್ರೆ ಒಂಜ ಯಾಟನ ಟಗ್ರ ಕೊರೇನ ಮಣ್ಕ ವಾತನ ನಿನ್ ಮಗಳನ ನಾನೇ ಹಿಂಬಾಲಿಸೋದು ಮಾವ.
ಅಂದ್ರೆ
ಇಲ್ಲ ಮಸಣಕ್ಕೆ ಹೋದ ಹೆಣವ ನಿಂಬಾಲಿಸ್ತಾರ?
ಅಂದ್ರೆ ನೀವಿಬ್ರು
ಹ್ಞೂ ಕಣಪ್ಪಯ್ಯ, ನನ್ ಕನ್ಸಿನ ರಾಜ್ಕುಮಾರ್ ಅಂದ್ರೆ ಈ ಲಾಂಡ್ರಿ ಹನುಮಂತನೇ. ಇನ್ಮೇಲೆ ನಿನ್ಗೆ ಗಂಡು ಹುಡ್ಕೋ ತಾಪತ್ರ ಏನೇ ಇಲ್ಲ.
ನೀನು ಶಿವಳ್ಳಿ ಸಿಟಿ ಬಸ್ಸಲ್ಲಿ ಹುಟ್ಟಾಗ್ಲೇ ನನ್ಗೆ ಅನುಮಾನ ಬಂದಿತ್ತು. ಆದ್ರೆ ಅದು ಈ ಉಪಸ್ಥಾಪದಲ್ಲಿ ನಿಜ ಆಯ್ತು ನೋಡು.
ನೀನ್ ಯಾಕೆ ನಮ್ಮ ಅವ್ವನ್ ಬಸ್ಸಲ್ಲಿ ಕಳ್ಸಿದ್ದೆ?
ಬಸ್ಸಲ್ಲಿ ಕಷ್ಟ, ಟ್ರೈನಲ್ಲಿ ಕಳ್ಸಾರ?
ಆಯ್ತು ಬಿಡು, ಅದಕ್ಕೆ ಅಂತೀಯ ಅಪ್ಪಯ್ಯ. ಮತ್ತೆ ಕಲ್ಯಾಣ ಮಂಟಪದಲ್ಲಿ ಕೈ ಹಿಡಿಯೋ ಗಂಡು ಅಂತಂದ್ರೆ ಈ ಲಾಂಡ್ರಿ ಹನುಮಂತನೇ ಕಣಪ್ಪಯ್ಯ.
ಜಾಸ್ತಿ ಹೊತ್ಬಿಡ್ತೇನೆ ಇನ್ನೊಂದ್ ಸಾರಿ. ಈ ಅಬ್ಬೆಪಾರಿ ಕಪ್ಪೆ ನನ್ನ ಮಗನ ನನ್ನ ನಳಿಯ ಅಂದ್ರೆ ಜಾಸ್ತಿ ಹೊತ್ಬಿಡ್ತೀನಿ.
ಮಾವ ಖಂಡಿತ ನೀನ್ ಹಂಗೆ ಮಾಡು ಮಾವ. ಮಾವ ನೀನೇನಾರ ಸತ್ರ ಚೈತ್ರ ಗೊತ್ತಂಗೆ ಹೇಳಿ ಒಳ್ಳೆ ಎಮ್ಮೆ ದಲ್ಲಾಳಿ ಕೆಲಸ ಕೊಡ್ತೀನಿ ಬಿಡು ಮಾವ.
ಅಂದ್ರೆ ನೀವಿಬ್ರು ಸ್ವರ್ಗಕ್ಕೆ ಬುಕ್ಕಾದ ಆಲಿ ಪ್ರೇಮಿ ಅಬ್ಬೆಪರಿಗಳೇನು?
ಹ್ಞೂ ಕಣಪ್ಪಯ್ಯ, ನಾವಿಬ್ರು ಏಳನೇ ಬರ್ಲ ಇಲ್ಲಿ, ನಾವಿಬ್ರು 7ನೇ ಕ್ಲಾಸಿಂದನೇ ಒಬ್ರಿಗೊಬ್ರು ಲವ್ ಮಾಡ್ತಾ ಇದೀವಿ. ನೀನು ಮುದಿಗೂಬೆ, ನಮ್ಮಿಬ್ರು ಪ್ರೀತಿ ನಿನಗೆ ಎಲ್ಲಿ ಗೊತ್ತಾಗ್ಬೇಕು? ಅದಕ್ಕೆ ನಿನಗೆ ನಮ್ಮಿಬ್ರು ಪ್ರೀತಿ ಗೊತ್ತಾಗ್ಲಿ ಅಂತ ನಾನೇ ಲವ್ ಲೆಟರ್ನ ಬರ್ದು ಹನುಮಂತನ ಕೈಲಿ ನಾನೇ ಕೊಟ್ಟು ಕಳ್ಸಿದ್ದು.
ಆ ಎಮರ್ಜೆನ್ಸಿ ಕೆಮ್ಮಣ್ಣುಗುಂಡಿ ಬಾಳೆಗೊನೆ ತಿನ್ಬಿಡ್ತೀನಿ ಅಂತಿದ್ದಾನೆ.
ಆ ಇವಂದಯ್ಯ ಬಾಳೆಗೊನೆ.
ಈ ಅಬ್ಬೆಪರಿ ಏನು?
ಲೇ ಮಾವ
ಈ ಲಾಂಡ್ರಿ ನನ್ನ ಮಗ,
ಮಾವ ಲಂಗೋದ್ ಮೇಲೆ ಇಸ್ತ್ರಿ ಮಾಡ್ದಷ್ಟೇ ಸತ್ಯ. ಆ ಎಮರ್ಜೆನ್ಸಿ ಲ್ಯಾಂಡ್ರಿ ಲವರ್ ನಾನೇ. ಮುಂದೆ ಅಖಿಲ ಕರ್ನಾಟಕದ ಲಾಂಡ್ರಿ ಸಂಘದ ಅಧ್ಯಕ್ಷನು ನಾನೇ.
ನಿನ್ನ ಅಜ್ಜಿ ಇನ್ನೊಂದ್ ಸಾರಿ ನನ್ನ ಅಳಿಯ ಅಂದ್ರೆ ಜಾಸ್ ಹೊತ್ಬಿಡ್ತೀನಿ.
ಅಪ್ಪಯ್ಯ ನೋಡೋ, ನೀನ್ ಅಳಿಮೈನ ಹಂಗೆಲ್ಲ ಬೈಬೇಡ ನೀನು, ಎಲ್ಲೋ ಒಂಥರ ನೋವಾಯ್ತದೆ. ಅವನ್ ಏನಾದ್ರೂ
ಇನ್ನೊಂದ್ ಸಾರಿ ಈ ಅಬ್ಬೆಪಾರಿನ ನನ್ನ ಅಳಿಯ ಅಂದ್ರೆ ಜಾಸ್ ಹೊತ್ಬಿಡ್ತೀನಿ.
ನೀ ಕಾಲು ಎತ್ತಿ ಎತ್ತಿ ಎತ್ತೆ ನಾನು ಉದ್ರಕೊಬಿಟ್ಟೆ, ಮತ್ತೆ ಯಾಕೆ ಕಾಲು ಎತ್ತಕ್ ಹೋದಿ? ಏಯ್ ಅಪ್ಪಯ್ಯ ನೋಡು, ಅದೆಲ್ಲ ನನಗೆ ಗೊತ್ತಿಲ್ಲ.
ಉದ್ದಗಳ ಕಾಲು
ನಾನಂತೂ ಇವನನ್ನೇ ಮದ್ವೆ ಆಗೋದು. ಒಂದ್ ವೇಳೆ ನೀನೇನಾದ್ರೂ ಅವ್ನಿಗೆ ಹೊಡಿಯಕ್ ಬಂದೆ ಅಂತ ಇಟ್ಕೋ, ನಿನ್ ಕಣ್ಣ ಕಿತ್ಬಿಟ್ಟು ಗುಲಾಬ್ ಜಾಮೂನ್ ಮಾಡ್ಕೊಂಡು ನುಂಗ್ಕೊಬಿಡ್ತೀನಿ ಅಷ್ಟೇ. ಮರ್ಯಾದಿಂದ ಇವನ್ನೇ ನೀನ್ ಅಳಿಯ ಅಂತ ಒಪ್ಕೊ ಅಷ್ಟೇ.
ಒಪ್ತಾ ಇದ್ರೆ ಏನ್ ಮಾಡ್ತೀರಾ? ಒಂದ್ ವೇಳೆ ಊರ್ ಬಿಟ್ಟು ಹೋಗ್ತೀರಾ ಹೋಗಿ, ಇಲ್ಲ ರಿಜಿಸ್ಟರ್ ಮ್ಯಾರೇಜ್ ಆಗಿ ಬರ್ತೀರಾ ಬನ್ನಿ. ನಾಳೆ ಹೆಂಗಿದ್ರು ಉಪವಾಸ ತೋರಿಸ್ ದುಡ್ಕೋ, ಯಾವ್ದಾದ್ರು ಒಂದ್ ಕೋಳಿ ಔಷಧಿಯ ಮಟನ್ ಸಾರಿಗೆ ಊದಿ ಸಾಯಿಸ್ಬಿಡ್ತೀನಿ ನನ್ನ ಮಗನ.
ಎದ್ರಕ ಬೇಡ ಬಾ, ನಾನಿದ್ದೀನಿ ಬಾ.
ನಿಮ್ಮ ಅಪ್ಪ ಹಂಗೆ ಮಾಡ್ಬಿಟ್ರೆ ಏನ್ ಮಾಡೋದು?
ಏ ಬಾ ಮುದಾವೆ, ಅದ್ ಯಾಕೆ ಎದ್ರಕಂಡೆ, ಗಂಡ್ಸಲ್ವಾ ನೀನು? ನೀನೇನಾದ್ರೂ ಹಂಗ್ ಮಾಡ್ದೆ ಅಂತ ಇಟ್ಕೋ, ನಿನ್ನೇನ್ ಸುಮ್ನೆ ಬದ್ಕಕ್ ಬಿಟ್ಬಿಡ್ತೀನಿ ಅನ್ಕೊಂಡಿದ್ಯಾ?
ಹೆಂಗಿತ್ತು
ನಮ್ಮಪ್ಪ ನನ್ ಗಂಡನ ಹೆಸರಲ್ಲಿ ಬೇಕಾದಷ್ಟು ಇನ್ಶೂರೆನ್ಸ್ ಹಣ ಇತ್ತು, ಅದನ್ನೆಲ್ಲ ಲಪ್ಟಾಯಿಸೋದಿಕ್ಕೆ ನನ್ ಗಂಡಂಗೆ ಊಟದಲ್ಲಿ ವಿಷ ಹಾಕಿ ಕೊಂದಿದ್ದಾನೆ ಅಂತ ನಾನೇ ಹೋಗಿ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ತೀನಿ. ಆಗ ಸಾಯೋವರೆಗೂ ಮುದ್ದೆ ಮುರಿಬೇಕಾಯ್ತದೆ ಮುದ್ದೆಯ.
ಲೇ ಲೇ, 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 ಕಾಮೆ, ನೀನೇನಾರ ಲಾಯರ್ನೇ ಓದ್ಬಿಟ್ಟಿದ್ರೆ ನಮ್ಮೂರ್ ಗಂಡ ಐಕ್ಳಿಗೆ ಅದೆಷ್ಟು ಚೆಂದ ಗಿಡ ಮಾಡ್ಬಿಡ್ತಿದ್ದೋ. ಕಾಮೆ, ಈ ಲ್ಯಾಂಡ್ರಿನ ಮದುವೆ ಆಗಿ ಏನಂತ ಕಾಣ್ತೀಯವ? ನಡೆಯವ ಮನೆಗೆ.
ಲೋ ಮಾವ, ಮೂಲಿ ಮಾಡ್ರು ಹೊಟ್ಟೆ ಮೇಲೆ ತಳ್ಳಳಿ ಮಾವ. ನಾನು ಬರೀ ಲಾಂಡ್ರಿ ಆಗಿ ನಾನು ಬರೀ ಕೇವಲ ನೋಡ್ಬೇಡ ಮಾವ. ನೋಡು, ನಾನು ಮನೇಲಿ ತುಂಬಾ ದೊಡ್ಡ ಬೀರದೆ, ದೊಡ್ಡ ಬೀರ್ ಪಕ್ಕ ಒಂದು ಚಿಕ್ಕ ಬೀರದೆ. ಆ ಬೀರ್ ತುಂಬಾ ಬರೀ ದುಡ್ಡ ದುಡ್ಡ ತುಂಬಿ ತುಂಬಿ ಮಾಡಿದ್ದೀನಿ ಮಾವ.
ಅದ್ಯಾವತ್ಲ ದೊಡ್ಡದೊಂದು, ಅದ್ರ ಕೈ ಒಂದು ಚಿಕ್ಕದೊಂದು.
ಏ ಮಾವ, ದೊಡ್ಡದು ಬಟ್ಟೆ ಹಾಕಕ್ಕೆ, ಚಿಕ್ಕದು ಲಾಕರಲ್ಲಿ ದುಡ್ಡು ಮಾಡ್ದಕ್ಕೆ ಮಾವ.
ಹ್ಮ್ ಅಲ್ಲ, ಚಿಕ್ಕದು ಅಂದ್ರೆ ಏನಾರ ಸಿಗಾಕನ್ ಕೈಗೆ ಈಚೆಗೆ ಬರ್ದೆ ಹೋದದು.
ಏ ಮಾವ, ನೀನ್ ನೋಡೋ ಸಿಗಾಕ್ ನೋಡ್ತೀನಿ ಆಮೇಲೆ
ಹ್ಮ್
ಮಾವ. ಮಾವ, ಲಾಂಡ್ರಿಲಿ ಬಂದ ವ್ಯಾಪಾರ ಎಲ್ಲ ದುಡ್ಡೆಲ್ಲ ಆ ಬೀರಲ್ಲೇ ಮಡಗಿರೋದು ನಾನು.
ಆಯ್ತಪ್ಪ ಅಳಿಮೆ, ಹಾಗೆ ಆಗ್ಲಿ. ನಿನ್ಗೆ ನನ್ನ ಮಗಳು ಬೇಕು ಅಂದ್ರೆ ಆ ಗಂಡನ ಬಿಚ್ಚಿ ಹಂಗೆ ನನ್ನ ಕೈ ಕೊಟ್ಬಿಡು.
ಹಾ ಬೇಕು ಕಣೆ ಹೇಳು ಮಾವ. ಹಾ
ಓದಿದ ತಕ್ಷಣ ಅಂತ ಅಡ್ವಾನ್ಸ್ ಆಗಿ ತಗೊಬಿಡ್ತೀನಿ.
ಕೊಟ್ಬಿಡು ಕೊಟ್ಬಿಡು, ಮಳೆ ಬರ್ತಾ ಇದೆ, ಕೊಟ್ಬಿಡು ಅಂತ ಓದ್ಲಿ ಅತ್ತಗೆ.
ಇರಕ್ಕವು ಕೊಡ್ತೀನಿ ಮಾವ. ನಾನೇನೋ ನಿನ್ಗೇನೋ ಬೀರನ್ ಕೀ ಕೊಡ್ತೀನಿ, ತಗೋ. ನೋಡು, ಇದು ದೊಡ್ಡ ಬೀರ್ಕಿ, ಇದು ಚಿಕ್ಕ ಬೀರ್ಕಿ, ತಗೋ ಮಾವ. ನನ್ಗೆ ಯಾವಾಗ ತೋರ್ತೀಯಾ?
ಏನ ತೋರೋದು?
ಏ ಮಾವ, ಇನ್ನೇನ ಸೋಪ್ನ ರೂಮ್ನ?
ಏನ್ ಬಿಟ್ರೆ ನನ್ ಮಗ ಇವತ್ತೇ ಮಾಡ್ಕೊಂಬಂಕ ಅಂತಾನ. ಅಲ್ಕ ನನ್ ಮಗನ. ಮುಂದಿನ ಅಮಾವಾಸ್ಯೆಗೆ ಕಳ್ಳೀರಪ್ಪನ ಕೈಲಿ ಫೋಟೋ ಹೊರ್ಸಿ, ಪಿಯಪ್ಪನ ಕೈಲಿ ವಿಡಿಯೋ ಮಾಡಿಸಿ ಮಾಡಿಸ್ತೀನಿ ನಿನ್ಗೆ ಮದ್ವೆನ.
ಲೋ ಮಾವ, ಏನೋ ಅಮಾವಾಸ್ಯೆ ಮದ್ವೆ ಅಂದಿ, ನಾನೆಲ್ಲೋ ಮೈಸೂರು ಪ್ಯಾಲೇಸಲ್ಲಿ ಮದುವೆ ಮಾಡ್ತಾನೆ ಅಂದ್ಬಿಟ್ರೆ ಯಾವ್ದೋ ಅಮಾವಾಸ್ಯೆ ಮದುವೆ ಮಾಡ್ಬಿಟ್ಟನಂತೆ.
ಲೋ ಲಾಂಡ್ರಿ ನೋಡ್ಲಾ, ಇವಳು ಅಮಾವಾಸ್ಯೆಯಲ್ಲಿ ಹುಟ್ಟಿದ್ರೆ ಅಂದ್ರ ಅಮಾವಾಸ್ಯೆ ಬಿಟ್ಟು ಹುಣ್ಣಿಮೆ ಟೈಮ್ ಮದುವೆ ಮಾಡಿದ್ರೆ ಮಗನ ನೀನು ಉಳಿವಂಗಿಲ್ಲ.
ಅಯ್ಯವ್ವ, ಹಂಗೆ ಮಾಡು ಮಾವ.
ಅದಕ್ಕೆ ಅದಕ್ಕೆ ಅಮಾವಾಸ್ಯೆಲೇ ಮಾಡ್ಬೇಕು ಮದ್ವೆನ.
ಸರಿ ಆಯ್ತು.
ಆಯ್ತು, ಬೇಗ ಇದೇನಾದ್ರು ಇದ್ರೆ ಕೊಟ್ಟು ಕಳ್ಸು ಅತ್ತಾಗ, ಓದ್ಲಿ ಅತ್ತಾಗೆ ಅದು.
ಏ ಕೊಟ್ ಕಳ್ತೀನಿ.
ಏ ತಡ್ಕೊಳಕಾಯ್ತಲ್ಲ, ಕೊಟ್ಬಿಡತ್ತಾಗೆ, ಮಳೆ ಬೇರೆ ಬರಂಗದ.
ಲೇ ಕಾಮಿ, ಹಳಿ ಮೈನ್ ಮನೇಲಿ ಹೋಗಿ ಅದೇನೋ ಚಿಕ್ಕ ಪೀರಲ್ಲಿ ದಪ್ಪ ಕಂಟದೆ ಅಂದವನ ನೋಡ್ತಾ ಇರ್ತೀನಿ.
ಅಪ್ಪಯ್ಯ. ಆ ಆ ಆ ಎಣಿಸ್ತಾ ಇರಪ್ಪಯ್ಯ ನೀನು.
ಆದಷ್ಟು ಬೇಗ ನೀನು ಹಳಿ ಮೈನು ಕರ್ಕೊಂಡು ಜೋಪಾನ ಹೋಗಿ ಮನೆಗೆ ಹೋವ.
ಆ ಆ ಆ ಆಯ್ತು ಆಯ್ತಪ್ಪಯ್ಯ.
ಲೋ ಮಾವ, ಹುಷಾರು ಮಾವ, ಸಿಗಾಕಬಿಟ್ಟದ ಬೇಕಿ.
ಮಗ ಕಾಮಿ ಜಾಕೆ, ಆ ನನ್ನ ಮಗ
ಆ ನಮ್ಮ ಅಪ್ಪಯ್ಯ ಅಂತ ಕೀಗಳನ್ನ ಎಷ್ಟು ತೆಗೆದು ಎಷ್ಟು ಹಾಕಿಲ್ಲ.
ಮಗ ಕಾಮಿ ಇಲ್ಲಿ ಬಾಯ್ಲಿ.
ಹೋಯ್ತೀನಿ ಕಣವ ನಿಮ್ಮ ಅಪ್ಪನ ಕೈಯ.
ಆ ನನ್ನ ಮಗ ಟ್ರಾಕ್ಟರ್ ಓಡಿಸಿ ಓಡಿಸಿ ವೀಟಾಗವನೆ ಕೈಪ ಯಾರ್ಸನು ಜೋಪಾದಲ್ಲಿ ಬೋವ.
ಹುಷಾರು ಬೀರು.
ಲ ಅಲ್ಲ, ನೀ ಈಟಕ್ ಬಂದಿರೋ ನಮ್ಮಪ್ಪಂಗೆ ಹೆಂಗ್ ಗೊತ್ತಾಯ್ತು?
ಲೇ ಕಾಮೆ, ಏ ನಿಮ್ಮ ಅಪ್ಪ ಡೈಲಿ ನೋಡ್ತಾ ಇರ್ತಾನೆ ಬಿಡೆ, ಕಡಾಡ್ರು ಓಡ್ತದ.
ಸದ್ಯ ಅಂತೂ ನಮ್ಮ ಅಪ್ಪಯ್ಯ ಹೊರ್ಟೋದ. ಬರಿಯ ಕೆಮ್ಮಣ್ಗುಂಡಿಲಿ ಇದ್ದು ಇದ್ದು ಬೋರ್ ಆಗಿತ್ತು ಕಣೋ. ಇನ್ ಮುಂದೆ ಇಲ್ಲೇ ತಂಗಾಳಿಲಿ ನಿನ್ ಜೊತೆಲಿ ರಿಯಲ್ಲೋ ರಿಯಲ್ಲೋ ಏನಂತೀಯ?
ಲೋ ಕಾಮೆ, ನಿಮ್ಮ ಅಪ್ಪ ಬರೀ ದುಡ್ಡು ಕೊಟ್ಟೆ ಓದ್ಕ ಕಡ್ಬಿಡ, ನಿನ್ನೆ ಬಿಟ್ಬಿಟ್ಟೆ.
ಆ ಹಂಗೆ ನಮ್ಮಪ್ಪ.
ಲೇ ಕಾಮ, ನನ್ನನ್ನು ನಿನ್ನನ್ನು ಹೇಳೋರು ಕೇಳೋರು ಯಾರು ಇಲ್ಲ ಕಣ್ಕಮ್ಮ.
ಆ ಆ ನಿಮ್ಮವ್ವ ಏನ್ 7 ತಿಂಗಳಿಗೆ ಉದುರಿಸಿದ್ಲಿ ಯಾಕೆ? ಬೇಡ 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 ಬೇಡ, ಫೀಲ್ ಮಾಡ್ಕೊಂಡು ಹೇಳು.
ನನ್ನ ನಿನ್ನ ಹೇಳೋರು ಯಾರು ಕೇಳೋರು ಇಲ್ಲ.